ನನ್ನ ಭಾವನೆಗಳು, ಅಭಿವ್ಯಕ್ತಿಗಳು ಮತ್ತು ಖೇಲೋ ಇಂಡಿಯಾಗೆ ಹರಸಾಹಸವು ಅತೈವ ಅನುಭವ. ದೇಶದ ವೇಗತಿಕ ವ್ಯಕ್ತಿಯಾಗ ಬಯಸುವುದಿಲ್ಲ. ಜನರು ಭಾವುತವೆಂದ್ರೆ ಕಾಲು ವೇಗವಾಗಿ ಚಲಿಸಿದ್ರೆ ಓಡುವುದಂತೆ, ಆದ್ರೆ ತೋಳು ವೇಗವೇ ಕಾಲುಗಳಲ್ಲಿ ಬರುವುದೇ. ತರಬೇತಿ ಮುಖ್ಯ. ಸ್ಪರ್ಧೆಯಲ್ಲಿ ಗೆಲುವು ಕೊನೆಯ ಭಾಗ. ಕೇಕ್ ಮೇಲಿರುವ ಚೆರಿ ಹಣ್ಣು ತರಹ ನೀವು ಮಾಡಲೇಬೇಕಾದ ಕೊನೆಯ ಕೆಲಸ ಅದು. ನಾನು ಏನನ್ನಾದರೂ ಗೆದ್ದ ತಕ್ಷಣ ಅದು ಸಾಮಾಜಿಕ ಮಾಧ್ಯಮದಲ್ಲಿ. ಅವಳು ಇನ್ಸ್ಟಾಗ್ರಾಮ್ ಅಲ್ಲಿ ಸಂಚಲನ ಮೂಡಿಸ್ತಾಳೆ ನನ್ಗನ್ಸುತ್ತೆ. ನನ್ಗೆ ಹೆಚ್ಚು ಪೋಸ್ಟ್ ಮಾಡೋದಿಷ್ಟಿಲ್ಲ, ಆದ್ರೆ ಅಮ್ಮ ಇಷ್ಟಪಡ್ತಾರೆ.
ಹಾಗಾಗಿ ನಾನು ಸುಮ್ಮನೆ ಸ್ಕ್ರೋಲ್ ಮಾಡುತ್ತಿದ್ದಾಗ ಸಿಯಾ ಸಾವಂತ್ ಮತ್ತು ಬೂಮ್ ಅವರನ್ನು ಭೇಟಿಯಾದೆ. ಕೇವಲ 1.1 ಸೆಕೆಂಡ್ಗಳಲ್ಲಿ 4 ಮೀಟರ್ ಓಡಿದೆ. ನಾನು ಯಾವ ತಿಂಡಿಗಳನ್ನು ತಿನ್ನಬೇಕೆಂದು ನಿರ್ಧರಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೇನೆ. ಚಿಕ್ಕ ವಯಸ್ಸಿನಿಂದಲೂ ಅವರ ಸಮರ್ಪಣೆ ನನ್ನ ಗಮನ ಸೆಳೆಯಿತು ಮತ್ತು ನಾನು ಅವರೊಂದಿಗೆ ಮಾತನಾಡಬೇಕೆಂದು ನನಗೆ ತಿಳಿದಿತ್ತು. ದಯವಿಟ್ಟು ಸೂಪರ್ ಫಾಸ್ಟ್ ಮತ್ತು ಸೂಪರ್ ಸ್ಫೂರ್ತಿದಾಯಕ ಸಿಯಾ ಸಾವಂತ್ ಅವರನ್ನು ಸ್ವಾಗತಿಸಿ. ಹಾಯ್ ಸಿಯಾ, ಮೈಕ್ ಮತ್ತು ಮ್ಯಾಜಿಕ್ಗೆ ಸ್ವಾಗತ. ನೀವು ಇಲ್ಲಿಗೆ ಬಂದಿರುವುದು ಸಂತೋಷವಾಗಿದೆ.
ಧನ್ಯವಾದಗಳು, ನನ್ನನ್ನು ಇಲ್ಲಿಗೆ ಕರೆದುಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
ಹಾಗಾದರೆ ಮೊದಲನೆಯದಾಗಿ ನಿಮ್ಮ ಗಮನಾರ್ಹ ಸಾಧನೆಗಳಿಗೆ ಅಭಿನಂದನೆಗಳು. ಹಾಗಾಗಿ ಸ್ಪ್ರಿಂಟ್ ತರಬೇತಿ ಎಂದರೇನು ಎಂದು ಕೇಳುವ ಮೂಲಕ ನಾನು ಪ್ರಾರಂಭಿಸಲು ಬಯಸುತ್ತೇನೆ. ಅನುಕೂಲಗಳೇನು ಮತ್ತು ನಿಮ್ಮ ಸ್ಪ್ರಿಂಟಿಂಗ್ ಶೈಲಿಯನ್ನು ನೀವು ವಿವರಿಸಬಹುದೇ?
ಹಾಗಾದ್ರೆ ಸ್ಪ್ರಿಂಟ್ ತರಬೇತಿ ಮೂಲತಃ ದೂರದ ತರಬೇತಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿದೆ, ಸರಿಯೇ? ಹಾಗಾದ್ರೆ ನಾವು ಮಾಡೋದೇನೆಂದ್ರೆ ಸ್ಪ್ರಿಂಟ್ಸ್ಗಳು ಮೂಲತಃ 100 ಮೀಟರ್, 200 ಮೀಟರ್ ಮತ್ತು 400 ಮೀಟರ್. ಅದರಲ್ಲಿ ನಾನು 100 ಮತ್ತು 200 ಓಡುತ್ತೇನೆ. ಆದ್ದರಿಂದ ಅದಕ್ಕಾಗಿ ತರಬೇತಿಗಾಗಿ ನಾವು 20 ಮೀಟರ್, 50 ಮೀಟರ್, 50 ಮೀಟರ್, 70 ಇತ್ಯಾದಿಗಳನ್ನು ಸಾಕಷ್ಟು ಬಾರಿ ಮಾಡುತ್ತೇವೆ. ಆದ್ದರಿಂದ ಸ್ಪ್ರಿಂಟ್ ತರಬೇತಿಯು ಜಿಮ್ನಲ್ಲಿ ಉತ್ತಮ ಸಮಯವನ್ನು ಕಳೆಯುವುದನ್ನು ಸಹ ಒಳಗೊಂಡಿದೆ. ಬಲ ತರಬೇತಿ ಭಾಗಕ್ಕಾಗಿ ನಿಮ್ಮ ಸ್ನಾಯುಗಳು ಹಿಡಿದಿಟ್ಟುಕೊಳ್ಳಲು ಅಥವಾ ಟ್ರ್ಯಾಕ್ನ ಪ್ರಭಾವವನ್ನು ಪಡೆಯಲು ಸಾಧ್ಯವಾಗುವಂತೆ ನೀವು ನಿಮ್ಮ ಸ್ನಾಯುಗಳನ್ನು ನಿರ್ಮಿಸಬೇಕು. ಹೌದು, ಅಷ್ಟೇ.
ನಾನು ನಂಬುತ್ತೇನೆ ನಾವು ನೋಗವರು ಅದೃಷ್ಟವಂತರು. ನಿಮ್ಮಂತೆ ಕೆಲವರುಲ್ಲ, ಆದರೆ ಪ್ರತಿಭೆ ಇದ್ದರೂ ಬೆಂಬಲ, ಸಂಪನ್ಮೂಲ, ವೇದಿಕೆ ಇಲ್ಲದರಿಂದ ಅಸಾಧ್ಯ. ನೀವು ಹ್ಯಾಲೋ ಇಂಡಿಯಾ ಯುವ ಆಟಗಳ ಬಗ್ಗೆ ಹೇಗೆ ಕಲಿತಿದ್ದೀರಿ?
ಹಾಗಾಗಿ ನಾನು 5 ವರ್ಷದವನಿದ್ದಾಗ ಓಟವನ್ನ ಪ್ರಾರಂಭಿಸಿದೆ ಮತ್ತು ಪ್ರಯಾಣವು ಅಂದಿನಿಂದ ಪ್ರಾರಂಭವಾಯಿತು ಮತ್ತು ನಾನು 5 ವರ್ಷಗಳಿಗೂ ಹೆಚ್ಚು ಕಾಲ ರಾಷ್ಟ್ರೀಯ ಸರ್ಕ್ಯೂಟ್ನಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ಹಾಗಾದ್ರೆ ಏನಾಗುತ್ತೆ ಅಂದ್ರೆ ನೀವು ನಿಜವಾಗಿಯೂ ಕೀ ಯೂತ್ ಗೇಮ್ಸ್ಗೆ ದಾಖಲಾಗಬೇಕಾಗಿಲ್ಲ, ನೀವು ನೇರವಾಗಿ ಕೀ ಯೂತ್ ಗೇಮ್ಸ್ಗೆ ಆಯ್ಕೆಯಾಗುತ್ತೀರಿ. ಹಾಗಾಗಿ ನಾನು 2023ರಲ್ಲಿ ಜೂನಿಯರ್ ನ್ಯಾಷನಲ್ಸ್ ಅಲ್ಲಿ ಭಾಗವಹಿಸಿದ್ರಿಂದ ಮತ್ತು 10,000 ಅಲ್ಲಿ ಬೆಳ್ಳಿ ಪದಕವನ್ನು ಗೆದ್ದಿದ್ರಿಂದ ಮತ್ತು ನಾಡ್ರಲ್ಲಿ ಬೆಳ್ಳಿ ಪದಕವನ್ನು ಗೆದ್ದಿದ್ರಿಂದ ಮತ್ತು 10,000 ಅಲ್ಲಿ 4ನೇ ಸ್ಥಾನ ಪಡೆದಿದ್ರಿಂದ ಮತ್ತು ನಾನು ಶಾಲಾ ಆಟಗಳಲ್ಲಿ 2 ಗೋಲುಗಳನ್ನು ಗೆದ್ದಿದ್ದೇನೆ. ಅದು SGFI ರಾಷ್ಟ್ರೀಯ ಕ್ರೀಡಾಕೂಟ. ಆದ್ದರಿಂದ ನಾನು ಖೇಲೋ ಇಂಡಿಯಾ ಯೂತ್ ಗೇಮ್ಸ್ಗೆ ಆಯ್ಕೆಯಾದೆ. ಅದು 18 ವರ್ಷದೊಳಗಿನವರ ವಿಭಾಗದಂತೆ.
ನಾನು ಕೆಲವು ಮೋಜಿನ ಬ್ಯಾಡ್ಮಿಂಟನ್ ಪಂದ್ಯಗಳನ್ನು ವಿರಳವಾಗಿ ಆಡುತ್ತೇನೆ. ರನ್ನರ್ಸ್ ಕಪ್ ಗೆದ್ದಾಗ ತಾಯಿ ಅದನ್ನು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಪೋಸ್ಟ್ ಮಾಡಿದರು. ನೀವು ಚಿನ್ನದ ಪದಕ ಗೆದ್ದಾಗ ಸ್ವೀಕಾರ ಮತ್ತು ಕುಟುಂಬದೊಂದಿಗೆ ಹಂಚಿಕೊಂಡ ಭಾವನೆ ಹೇಗಿತ್ತು?
ಪ್ರಶ್ನೆಯ ಮೊದಲ ಭಾಗಕ್ಕೆ, ನನ್ನ ಅಮ್ಮ ನಿಮ್ಮಂತೆಯೇ ಇದ್ದಾರೆ ಎಂದು ಭಾವಿಸುತ್ತೇನೆ. ನಾನು ಗೆದ್ದ ಕ್ಷಣಗಳು ಸೋಷಿಯಲ್ ಮೀಡಿಯಾದಲ್ಲಿ ಆಗಿವೆ. ಅವಳು ಇನ್ಸ್ಟಾಗ್ರಾಮ್ ಅಲ್ಲಿ ಉತ್ಸಾಹಿ. ನಾನು ಅದರ ಬಗ್ಗೆ ಹೆಚ್ಚು ಆಸಕ್ತಿ ತೋರಿಸುವುದಿಲ್ಲ. ನನಗೆ ಹೆಚ್ಚು ಪೋಸ್ಟ್ ಮಾಡಲು ಇಷ್ಟವಿಲ್ಲ, ಆದರೆ ಅಮ್ಮ ಇಷ್ಟಪಡುವರು. ನಾನು ಯಶಸ್ಸು ಸಾಧಿಸಿದಾಗ ಅದೃಷ್ಟವಶಾತ್ ಅವಳ ಸಹಾಯ ಇರ್ತದೆ. ನನ್ನ ಭಾವನೆಗಳು ಮತ್ತು ಸಾಧನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ತಲುಪುತ್ತವೆ ಮತ್ತು ಖೇಲೋ ಇಂಡಿಯಾದ ಬಗ್ಗೆ ಅವಾಸ್ತವಿಕ ಅನುಭವವಾಗಿದೆ. ದೇಶದ ಅತ್ಯಂತ ವೇಗದ ಓಟಗಾರ ಎಂಬ ಬಿರುದನ್ನು ಪಡೆಯಲು ಯಾರು ಬಯಸುವುದಿಲ್ಲ? ಹಾಗಾಗಿ ಅದು ಒಂದು ಉತ್ತಮ ಅನುಭವವಾಗಿತ್ತು. ಆದ್ದರಿಂದ ಅದರ ಹಿಂದೆ ಸ್ವಲ್ಪ ಇತಿಹಾಸವಿತ್ತು. ಯಾಕಂದ್ರೆ ವಿಷಯವೆಂದ್ರೆ ನಾನು ರಾಷ್ಟ್ರೀಯ ಮಟ್ಟದಲ್ಲಿ 100 ಮೀಟರ್ ಓಟದಲ್ಲಿ ಮತ್ತು ಅದರಲ್ಲಿ ಎಎಫ್ಐ ಮೀಟ್ನಲ್ಲಿ, ಅಥ್ಲೆಟಿಕ್ಸ್ ಫೆಡರೇಷನ್ ಆಫ್ ಇಂಡಿಯಾ ಮೀಟ್ನಂತಹ ಯಾವುದೇ ವೈಯಕ್ತಿಕ ಚಿನ್ನವನ್ನು ಎಂದಿಗೂ ಗೆದ್ದಿಲ್ಲ. ಮತ್ತು ಇದು ನನ್ನ ಮೊದಲ ಬಾರಿಗೆ ಗೆದ್ದಿತ್ತು ಮತ್ತು ಕೀ ಯೂತ್ ಗೇಮ್ಸ್ನಲ್ಲಿ ಅದು ಸಂಭವಿಸಿದ್ದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ದೂರದರ್ಶನದಲ್ಲಿ ಪ್ರಸಾರವಾದಂತ ನನ್ನ ಕುಟುಂಬ ಮತ್ತು ಸಂಬಂಧಿಕರೆಲ್ಲ ಭಾಗವಾಗಬಹುದು. ಇದು ಮಹತ್ವದ ಮ್ಯಾಜಿಕ್. ಎಲ್ಲೆಡೆ ಎಲ್ಲರೂ ನೇರ ಪ್ರಸಾರದಲ್ಲಿ ನೋಡಬಹುದು. ಆದ್ದರಿಂದ ಎಲ್ಲರೂ ನನ್ನ ಗೆಲುವಿನ ಭಾಗವಾಯಿತು ಮತ್ತು ಇದು ಭಾವನಾತ್ಮಕವಾಗಿತ್ತು.
ನಾವು ತಪ್ಪು ಮಾಡುತ್ತೇವೆ. ನಿಮ್ಮ ತರಬೇತಿಯು ಯಾವ ತಪ್ಪು ಮಾಡಿತು? ಕಲಿಕೆ?
ಅದು ಕಠಿಣ ಪ್ರಶ್ನೆ. ನಾನು ನಿಜವಾಗಿಯೂ ಅಂತಹ ತಪ್ಪುಗಳನ್ನು ಮಾಡಿದ್ದೇನೆ ಎಂದು ನಾನು ಭಾವಿಸುತ್ತಿಲ್ಲ. ನನಗೆ ನಿಜವಾಗಿಯೂ ಲೆಕ್ಕಾಚಾರ ಮಾಡಲು ಸಾಧ್ಯವಿಲ್ಲ. ಓಹ್, ಅದು ಸಾಕಷ್ಟು ವಿಶ್ರಾಂತಿ ಪಡೆಯದಿರಬಹುದು ಎಂದು ನಾನು ಭಾವಿಸುತ್ತೇನೆ. ಆದ್ದರಿಂದ ನಾನು ಇತ್ತೀಚೆಗೆ ಕಲಿತಿದ್ದೇನೆ, ಚೇತರಿಕೆಯ ಅವಧಿಗಳಂತೆ ನಾನು ನಿಜವಾಗಿಯೂ ಹೆಚ್ಚು ಗಮನ ನೀಡುತ್ತಿರಲಿಲ್ಲ ಮತ್ತು ಅದಕ್ಕಾಗಿಯೇ ನನಗೆ ಈ ರೀತಿಯ ಗಾಯಗಳು ಪದೇ ಪದೇ ಬರುತ್ತಿವೆ. ಯಾಕಂದ್ರೆ ಈಗ ನಾನು ಎಲ್ಲವನ್ನೂ ಬೆಳೆಸುತ್ತಿದ್ದೇನೆ. ಆದ್ದರಿಂದ ಜಿಮ್ ಮತ್ತು ಟ್ರ್ಯಾಕ್ನಲ್ಲಿ ನಾನು ಹೆಚ್ಚಿನ ಶಕ್ತಿ ಮತ್ತು ಶಕ್ತಿಯನ್ನು ಬಳಸುತ್ತಿದ್ದೇನೆ. ಬಟ್ ನನಗೆ ಸಾಕಷ್ಟು ವಿಶ್ರಾಂತಿ ಸಿಗುತ್ತಿರಲಿಲ್ಲ. ಅದು ವಾಸ್ತವವಾಗಿ ನನ್ನ ದೇಹದೊಂದಿಗೆ ಆಟವಾಡುತ್ತಿತ್ತು. ಆದ್ದರಿಂದ ಅದು ತಪ್ಪು, ಹೌದು.
ನಿಮಗೆ ಸ್ನೇಹದ ಕತೆಗಳಿವೆಯೇ? ಸ್ನೇಹಿತರು ಯಶಸ್ಸಿಗೆ ಸಂತೋಷಪಟ್ಟರೋ, ಅಸೂಯೆಪಟ್ಟರೋ?
ಓ ಓ ಅವರು ನನ್ನ ಯಶಸ್ಸನ್ನು ಆಚರಿಸಲು ತುಂಬಾ ಸಂತೋಷಪಟ್ರು. ಸರಿ, ಮೊದಲನೇದಾಗಿ ನನಗೆ ದೊಡ್ಡ ಸ್ನೇಹಿತರ ವಲಯವಿಲ್ಲ. ಆದ್ರಿಂದ ನನ್ನ ಆತ್ಮೀಯ ಸ್ನೇಹಿತೆ, ನಾನು ಅವಳ ಬಗ್ಗೆ ಮಾತನಾಡ್ತೇನೆ. ಅದರಿಂದ ಅದು ವಂಶಿಕ. ಮತ್ತು ನಾನು ಖೇಲೋ ಇಂಡಿಯಾವನ್ನು ಗೆದ್ದದ್ದನ್ನು ನೋಡಿ ಅವಳು ಹೆಚ್ಚು ಸಂತೋಷಪಟ್ಟಳು. ನಾನು ಖೇಲೋ ಇಂಡಿಯಾ ಮಾತ್ರವಲ್ಲ, ನನ್ನ ಜೀವನ ನಡೆಸುವ ಎಲ್ಲಾ ಜನಾಂಗಗಳನ್ನೂ ಭಾವಿಸುತ್ತೇನೆ. ನಾನ್ ಮನೆಗ್ ತಲುಪಿದಾಗ ಅವಳು ಹೂವಿನಿಂದ ನನ್ನಿಗಾಗಿ ಕಾಯುತ್ತಿದ್ದರು. ಅವಳು ದೊಡ್ಡ ಮುತ್ತು ಕೊಟ್ಟು ತಬ್ಬಿಕೊಂಡು ಆ ಕ್ಷಣವು ಪದಗಳಿಗಿಂತ ಹೆಚ್ಚು ಹೇಳಿತು.
ನನ್ನ ಗೆಲುವು ಅವಳಿಗೆ ಎಷ್ಟು ಅರ್ಥವಾಗಿದೆ ಎಂದು ನನಗೆ ಅರ್ಥವಾಯಿತು. ಹಾಗಾಗಿ ನನ್ನ ಜೀವನದಲ್ಲಿ ಅಂತಹ ಸ್ನೇಹಿತರನ್ನು ಹೊಂದಿರುವುದಕ್ಕೆ ನಾನು ನಿಜವಾಗಿಯೂ ಕೃತಜ್ಞನಾಗಿದ್ದೇನೆ. ಅವರು ಅದೃಷ್ಟವಂತರಲ್ಲ, ಅಥವಾ ನಿಮ್ಗೆ ತಿಳಿದಿದೆ, ಅವರು ಮೈನೆ ಬಗ್ಗೆ ಹೆಮ್ಮೆ ಪಡುತ್ತಾರೆ. ನನಗೆ ಶಾಲೆಯಿಂದ, ಒರೆಗಾನ್ ಕಾಲೇಜಿನಿಂದ ಬಂದ ಕೆಲವು ಅಸೂಯೆ ಪಟ್ಟ ಸ್ನೇಹಿತರು ಇದ್ರು. ಆದ್ರೆ ಅದು ಸರಿ. ನೀವು ಕೆಲವು ಜನರನ್ನು ಬಿಟ್ಟು ಬಿಡಬೇಕು, ಆಗ ಅವರ ಅಭಿಪ್ರಾಯಗಳು ನಿಜವಾಗಿಯೂ ಮುಖ್ಯವಲ್ಲ.
ಹಾಗಾದರೆ ಕೆಟ್ಟ ದಿನವನ್ನು ಎದುರಿಸುತ್ತಿರುವ ನಿಮ್ಮ ಆತ್ಮೀಯ ಸ್ನೇಹಿತನ ಬಗ್ಗೆ ನೀವು ಹೇಗೆ ಕಾಳಜಿಯನ್ನು ತೋರಿಸುತ್ತೀರಿ?
ಓಹ್, ನಾನು ಯಾವಾಗ್ಲೂ ತುಂಬಾ ಕಾರ್ಯನಿರತಳಾಗಿರೋದ್ರಿಂದ ನಾನು ನಿಜವಾಗಿಯೂ ಅವಳನ್ನು ಭೇಟಿಯಾಗಲು ಸಾಧ್ಯ ಇಲ್ಲ. ಹಾಗಾಗಿ ಅವಳಿಗೆ ಕೆಟ್ಟ ದಿನವಾಗಿದ್ದರೆ ಮತ್ತು ನನಗೆ ತಿಳಿದಿದ್ದರೆ ನಾನು ಏನು ಮಾಡಬಲ್ಲೆ ಎಂದರೆ ಅವಳಿಗೆ ಕರೆ ಮಾಡುವುದು. ಮತ್ತು ಇದೆಲ್ಲವೂ ಹತ್ತಿರ ಅಥವಾ ಎಲ್ಲೋ ನಡೆದರೆ, ಅವಳು ಊರಿನಲ್ಲಿದ್ದರೆ ನಾನು ಅವಳನ್ನು ಮನೆಗೆ ಕರೆಯುತ್ತೇನೆ. ಈಗ ನಾವು ನಮ್ಮ ನೆಚ್ಚಿನ ಚಲನಚಿತ್ರಗಳನ್ನು ನೋಡಬಹುದು ಅಥವಾ ಗಾಸಿಪ್ಸ್ ನಲ್ಲಿ ಮಾತನಾಡಬಹುದು. ನಮಗೆ ಮಾತನಾಡಲು ಇಷ್ಟ. ಹೌದು, ಅಷ್ಟೇ.
ನಾನು ಕ್ರಿಕೆಟ್ ಆಡುತ್ತೇನೆ, ಬ್ಯಾಟ್ಸ್ಮನ್. ಓಟದಲ್ಲಿ ಚೆನ್ನಾಗಿ ಮಾಡಬಲ್ಲೆನಂತೆ. ನಿಮ್ಮ ತರಬೇತಿಯಲ್ಲಿ ಸಲಹೆ ಹಂಚಿ.
ಹೌದು, ಓಡೋದು ತುಂಬಾನೇ ಮುಖ್ಯ. ಓಡುವುದರ ಬಗ್ಗೆ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಜನರು ಯೋಚಿಸುವುದೇನೆಂದರೆ ನೀವು ನಿಮ್ಮ ಕಾಲುಗಳನ್ನು ವೇಗವಾಗಿ ಚಲಿಸುವಾಗ ನೀವು ವೇಗವಾಗಿ ಓಡುತ್ತೀರಾ ಎಂದು. ಆದ್ರೆ ಅದು ಹಾಗೆ ಆಗುವುದಿಲ್ಲ. ನೀವು ನಿಮ್ಮ ತೋಳುಗಳನ್ನು ವೇಗವಾಗಿ ಓಡಿಸಿದಷ್ಟು ನಿಮ್ಮ ಕಾಲುಗಳು ವೇಗವಾಗಿ ಚಲಿಸುತ್ತವೆ. ಆದ್ದರಿಂದ ಮುಂದಿನ ಬಾರಿ ನೀವು ಓಡುವಾಗ ಅಥವಾ ವೇಗವಾಗಿ ಓಡಲು ಪ್ರಯತ್ನಿಸುವಾಗ ನಿಮ್ಮ ತೋಳುಗಳನ್ನು ವೇಗವಾಗಿ ಚಲಿಸಲು ಪ್ರಯತ್ನಿಸಿ. ಹೌದು, ತೋಳುಗಳು ಸರಿ ತೂಗಿದರೆ ಕಾಲುಗಳು ವೇಗವಾಗಿ ಓಡುತ್ತವೆ. ನೀವು ವೇಗ ಮತ್ತು ಸಹಿಷ್ಣುತೆಯ ಅಭ್ಯಾಸ ಮಾಡಬೇಕು.
ನನ್ನ 11 ವರ್ಷದ ತಮ್ಮ ಆಟಕ್ಕೆ ಮುಂಚೆ ನರ್ವಸ್ ಆಗುತ್ತಾನೆ. ನಾನು ಅವನಿಗೆ ಏನು ಹೇಳಲಿ? ಓಟದ ಮೊದಲು ನೀವು ಏನು ಹೇಳಿಕೊಳ್ಳುತ್ತೀರಿ?
ಹಾಗಾಗಿ ಮೊದಲನೆಯದು ನಿಮ್ಮ ತರಬೇತಿಯಲ್ಲಿ ನಂಬಿಕೆ ಮತ್ತು ವಿಶ್ವಾಸ ಇಡುವುದು. ಆದ್ದರಿಂದ ತರಬೇತಿಯೇ ಮುಖ್ಯ. ಸ್ಪರ್ಧೆಗಳಲ್ಲಿ ಗೆಲ್ಲುವುದು ಅಥವಾ ಸ್ಪರ್ಧಿಸುವುದು ಕೊನೆಯ ಭಾಗ, ಕೇಕ್ ಮೇಲಿನ ಚೆರ್ರಿಯಂತೆ. ನೀವು ಮಾಡಬೇಕಾದ ಕೊನೆಯ ವಿಷಯ ಅದು. ಮುಖ್ಯ ವಿಷಯವೆಂದರೆ ಬಲ್ಬ್ ತರಬೇತಿಯ ಭಾಗವಾಗುತ್ತದೆ. ಇನ್ನೊಂದು ವಿಷಯವೆಂದರೆ ನಿಮ್ಮ ತರಬೇತಿಯಲ್ಲಿ ನಿಮ್ಮ ತರಬೇತುದಾರ ಮತ್ತು ನಿಮ್ಮ ಪೋಷಕರಲ್ಲಿ ಮತ್ತು ನಿಮ್ಮಲ್ಲಿ ನೀವು ತುಂಬಾ ನಂಬಿಕೆಯನ್ನು ಹೊಂದಿರುವಾಗ ಎಲ್ಲವೂ ಸುಲಭವಾಗುತ್ತದೆ. ಇನ್ನೊಂದು ವಿಷಯವೆಂದರೆ ನೀವು ಬಯಸುತ್ತೀರಿ ಅಥವಾ ನಾನು ಮಾಡುವುದೇನೆಂದ್ರೆ ನನ್ನ ಇಡೀ ಜನಾಂಗವನ್ನು ನಾನು ದೃಶ್ಯೀಕರಿಸುತ್ತೇನೆ. ಅದರಿಂದ ನಾನು ಕೂತ್ಕೊಳ್ಬೇಕು. ನಿಮ್ಗೆ ತಿಳಿದಿರುವಂತೆ ನಾನು ನನ್ನ ಗಮನವನ್ನು ಒಂದು ನಿರ್ದಿಷ್ಟ ಹಂತದ ಮೇಲೆ ಕೇಂದ್ರೀಕರಿಸಬಹುದು ಮತ್ತು ನಂತರ ನನ್ನ ಜನಾಂಗವನ್ನು ದೃಶ್ಯೀಕರಿಸಬಹುದು. ಅಷ್ಟೇ. ನೀವು ನಿಮ್ಮನ್ನು ಶಾಂತಗೊಳಿಸಿಕೊಳ್ಳಬೇಕು ಮತ್ತು ನಂತರ ನೀವು ಪ್ರಾರಂಭಿಸಬೇಕು.
ನಾನು ಈಜುತ್ತೇನೆ ಮತ್ತು ಆ ಸಮಯದಲ್ಲಿ ಅಧ್ಯಯನದ ಮೇಲೆ ಹೆಚ್ಚಿನ ಗಮನ ಹರಿಸುತ್ತೇನೆ. ನೀವು ಇದನ್ನು ಸಹಾಯವಾಗಿರುತ್ತೀರಿ.
ಅದು ಹಾಗೆ ಮಾಡುತ್ತೆ, ಅದು ಹಾಗೆ ಮಾಡ್ತದೆ.
ಹಾಗಾಗಿ ನಾನು ಒಬ್ಬ ವಿದ್ಯಾರ್ಥಿ ಕ್ರೀಡಾಪಟು. ನನ್ನ 10ನೇ ತರಗತಿಯವರೆಗೆ ನಾನು ಯಾವುದೇ ಟ್ಯೂಷನ್ಸ್ಗೆ ಹೋಗಲಿಲ್ಲ ಎಂದು ಹೇಳಲು ತುಂಬಾ ಹೆಮ್ಮೆ ಪಡುತ್ತೇನೆ. ಮತ್ತು ನಾನಿನ್ನೂ ನನ್ನ ಶಾಲೆಯಲ್ಲಿ ಐಸಿಎಸ್ಸಿ ಮಂಡಳಿಯಾದ ಲಕ್ಷದಂ ಹೈಸ್ಕೂಲ್ನಲ್ಲಿ ಕಲಿಸುತ್ತಿದ್ದೆ. ಅದರಿಂದ ಸಿಐಸಿ ಮಂಡಳಿಯಂತೆ. ಈಗ ನನಗೆ ಇಷ್ಟ ಆಗ್ಲಿಲ್ಲ ಟ್ಯೂಷನ್ಸ್ಗಳಿಗೆ ಹೋಗಲು ಅಥವಾ ತುಂಬಾ ಧಾರ್ಮಿಕವಾಗಿ ಅಧ್ಯಯನ ಮಾಡಲು ನನಗೆ ಸಮಯವಿರಲಿಲ್ಲ. ನಾನು ಏನು ಮಾಡಿದ್ರು ಅಥವಾ ನಾನು ಯಾವಾಗ ಅಧ್ಯಯನ ಮಾಡಿದ್ರು ನಾನು ನಿಜವಾಗಿಯೂ ಕಠಿಣ ಗಮನ ಹರಿಸಿದೆ ಮತ್ತು ನನ್ನ ಇಷ್ಟಕ್ಕೆ, ನಿಮಗೆ ತಿಳಿದಿದೆ, ನನ್ನ ಸಂಪೂರ್ಣ ಗಮನವನ್ನು ನೀಡುತ್ತೇನೆ. ಮತ್ತು ಅದಕ್ಕಾಗಿ ಇತರ ವಿದ್ಯಾರ್ಥಿಗಳು ಸ್ಪಷ್ಟಪಡಿಸಲು 3-4 ಸುತ್ತುಗಳಿರಬಹುದು ಎಂದು ಹೇಳೋಣ. ನಾನು ಮೊದಲ ಪ್ರಯತ್ನದಲ್ಲೇ ಅರ್ಥ ಮಾಡಿಕೊಳ್ಳುತ್ತೇನೆ. ನನಗೆ ಹೆಚ್ಚಿನ ಗಮನವಿತ್ತು. ಇದು ಅಧ್ಯಯನ ಮತ್ತು ಕ್ರೀಡೆಗೆ ಸಹಾಯ ಮಾಡುತ್ತದೆ.
ನೀವು ಓಟದಲ್ಲಿ ಭಾಗಿಯಾದಾಗ ಪರೀಕ್ಷಾ ಸಮಯಕ್ಕೆ ವಿರುದ್ಧವಾಗಿತ್ತೆ? ಶಾಲೆ ಬೆಂಬಲ ನೀಡಿದೆಯೇ? ಯಾವುದಾದರೂ ಉದಾಹರಣೆ ಇದೆಯೇ?
ಅದು ನಿಜವಾಗಿಯೂ ಘರ್ಷಣೆ ಆಗಿರ್ಲಿಲ್ಲ, ಆದರೆ ನನ್ನ 12ನೇ ತರಗತಿಯ ಪರೀಕ್ಷೆಯಲ್ಲಿ. ಆದ್ದರಿಂದ ಬೋರ್ಡ್ ಪರೀಕ್ಷೆಗಳು ದೀರ್ಘ ಅವಧಿಯವರೆಗೆ ನಡೆಯುತ್ತವೆ, ಸರಿ? 2 ತಿಂಗಳ ಕಾಲ ಅಥವಾ ಏನಾದ್ರೂ. ನನ್ನ ಜೂನಿಯರ್ ಏಷ್ಯನ್ ಆಯ್ಕೆಗಳು ಬೋರ್ಡ್ಗಳ ಮಧ್ಯದಲ್ಲಿಯೇ ಇದ್ದವು. ಹಾಗಾಗಿ 3 ದಿನಗಳಲ್ಲಿ ನನ್ನ ಜೀವಶಾಸ್ತ್ರ ಪರೀಕ್ಷೆ ಇತ್ತು ಮತ್ತು ನಾನು ಓಟಕ್ಕಾಗಿ ಲಕ್ನೋಗೆ ಹೋಗಿದ್ದೆ. ಹಾಗಾಗಿ ಅದು ಸಂಭವಿಸುತ್ತದೆ. ಮತ್ತು ನನ್ನ ರಾಷ್ಟ್ರೀಯ ಶಿಬಿರವು ಮಂಡಳಿಗಳೊಂದಿಗೆ ಘರ್ಷಣೆಗೆ ಒಳಗಾದ ಸಮಯವೂ ಇತ್ತು, ಏಕೆಂದರೆ ನನ್ನ ಮಂಡಳಿಯ ಒಂದು ಪತ್ರಿಕೆ ಮುಂದೂಡಲ್ಪಟ್ಟಿತು ಮತ್ತು ಅದು ನನ್ನ ರಾಷ್ಟ್ರೀಯ ಶಿಬಿರದೊಂದಿಗೆ ಘರ್ಷಣೆಯಾಯಿತು. ಮತ್ತು ನನ್ನ ಶಾಲೆ, ಜಮ್ನಾಬಾಯಿ ನರ್ಸಿಂಗ್ ಶಾಲೆ, ತುಂಬಾ ಸಿಹಿಯಾಗಿ ಅವ್ರು ಏನ್ ಮಾಡಿದ್ರು ಎಂದ್ರೆ, ಅವರು ನನ್ನ ಬೋರ್ಡ್ ಕೇಂದ್ರಗಳನ್ನು ಬದಲಾಯಿಸಲು ಪ್ರಯತ್ನಿಸಿದ್ರು ಮತ್ತು ಬೆಂಗಳೂರಿನಲ್ಲಿ ನನಗಾಗಿ ಒಂದು ಕೇಂದ್ರವನ್ನು ಪಡೆಯಲು ಪ್ರಯತ್ನಿಸಿದ್ರು. ಆದ್ದರಿಂದ ಶಾಲೆ ನಿಜವಾಗಿಯೂ ಸಹಾಯಕವಾಗಿತ್ತು. ಅವರು ನನಗೆ ಈ ಸಮಸ್ಯೆಯನ್ನು ಪರಿಹರಿಸಲು ಸಹಾಯ ಮಾಡಲು ತುಂಬಾ ಸಿದ್ಧರಿದ್ದರು. ನನ್ನನ್ನು ಈ ಸಮಸ್ಯೆಯಿಂದ ಹೊರತನ್ನಿ.
ನೀವು ಇಷ್ಟೊಂದು ಪದಕಗಳನ್ನು ಗೆದ್ದಿದ್ದೀರಿ ಮತ್ತು ಅದನ್ನೇ ಮುಂದುವರಿಸುತ್ತಿದ್ದೀರಿ. ನಿಮ್ಮ ರಹಸ್ಯವೇನು ಮತ್ತು ನನಗೆ ಏನಾದರೂ ಸಲಹೆಗಳಿವೆಯೇ? ಅಲ್ಲದೆ ನಿಮ್ಮ ಮೊದಲ ಗೆಲುವಿನ ಮೊತ್ತವನ್ನು ನೀವು ಏನು ಮಾಡಿದ್ದೀರಿ?
ಆದ್ದರಿಂದ ಮೊದಲ ಗೆಲುವಿನ ಮೊತ್ತ ನನ್ನ ಬ್ಯಾಂಕಿನಲ್ಲಿದೆ. ನಾನು ಅದನ್ನು ನಿಜವಾಗಿಯೂ ಬಳಸಿಕೊಂಡಿಲ್ಲ. ನಾನು ಅದನ್ನು ಉಳಿಸುತ್ತಿದ್ದೇನೆ. ಗೆಲ್ಲುವ ರಹಸ್ಯ ಕಠಿಣ ಪರಿಶ್ರಮ. ಕಷ್ಟಪಟ್ಟು ಕೆಲಸ ಮಾಡುವುದು ನಿಜವಾಗಿಯೂ ಮುಖ್ಯ, ಸರಿ ಮತ್ತು ಶಿಸ್ತುಬದ್ಧವಾಗಿರುವುದು ಎಂದು ನಾನು ಭಾವಿಸುತ್ತೇನೆ. ಹಾಗಾಗಿ ನನ್ನ ಕಡೆಯಿಂದ ನಾನು ಯಾವುದೇ ಕಾರಣಕ್ಕೂ ಒಂದು ದಿನ ರಜೆ ತೆಗೆದುಕೊಂಡಿದ್ದನ್ನು ನೆನಪಿಲ್ಲ. ಆದ್ದರಿಂದ ಪರೀಕ್ಷೆಯ ದಿನದಂತೆ ಅಲ್ಲಿಗೆ ಹೋಗೋಣ, ಅಥವಾ ನನಗೆ ಹುಷಾರಿಲ್ಲ, ಅಥವಾ ಏನಾದ್ರೂ ಇದೆ, ಅಥವಾ ತುಂಬಾ ಮಳೆ ಬರುತ್ತಿದೆ, ಅಥವಾ ಏನಾದ್ರೂ ಇದೆ, ನಾನು ಒಂದೇ ಒಂದು ತರಬೇತಿಯ ಅವಧಿಯನ್ನ ತಪ್ಪಿಸಿಕೊಳ್ಳುವುದಿಲ್ಲ. ಆದ್ದರಿಂದ ಇದೆಲ್ಲವೂ ಸಂಗ್ರಹವಾಗುತ್ತದೆ ಮತ್ತು ಕೊನೆಯಲ್ಲಿ ನೀವು ಫಲಪ್ರದ ಫಲಿತಾಂಶವನ್ನು ಪಡೆಯುತ್ತೀರಿ. ಆದ್ದರಿಂದ ಶಿಸ್ತು ನಿಜವಾಗಿಯೂ ಮುಖ್ಯ ಎಂದು ನಾನು ಭಾವಿಸುತ್ತೇನೆ.
ನಿಮ್ಮ ರೇಷನ್ ಕಿಡ್ ಅಭಿಯಾನವನ್ನು ಪ್ರಾರಂಭಿಸಲು ನಿಮಗೆ ಪ್ರೇರಣೆ ಏನು? ಸವಲತ್ತು ಪಡೆದ ಮಕ್ಕಳಿಗೆ ಹಣಕಾಸು ಒದಗಿಸಿ. ನೀವು ಈಗ ಪ್ರಾರಂಭಿಸುತ್ತಿರುವ ಯಾವುದೇ ಹೊಸ ಅಭಿಯಾನವಿದೆಯೇ?
ಹೌದು. ಹಾಗಾಗಿ ಈ ಅಭಿಯಾನ ನಡೆಯಿತು. ನಾವೆಲ್ಲರೂ ವಾಸ್ತವವಾಗಿ ನನ್ನ ಎಲ್ಲಾ ಸ್ನೇಹಿತರು ಮತ್ತು ಈ ಅಭಿಯಾನವನ್ನು ನಾವು ಮಾಡಬೇಕಾಗಿದ್ದ ಎಲ್ಲರೂ ಮತ್ತು ನಮ್ಮ ಶಾಲೆಯ ಜಮ್ನಾಬಾಯಿ ನರ್ಸರಿ ಶಾಲೆಯು ನಿಜವಾಗಿಯೂ ನಮ್ಮನ್ನು ಒತ್ತಾಯಿಸಿತು. ನಿಜವಾಗಿಯೂ ನಮ್ಮನ್ನು ಒತ್ತಾಯಿಸಲಿಲ್ಲ, ಆದರೆ ಅವರು ಈ ಅಭಿಯಾನವನ್ನು ಮಾಡಲು ನಮ್ಮನ್ನು ಪ್ರೋತ್ಸಾಹಿಸಿದರು ಮತ್ತು ನಾವು ನಿಜವಾಗಿಯೂ ನಾವು ಇದನ್ನು ಮಾಡಲು ನಿಜವಾಗಿಯೂ ಉತ್ಸುಕರಾಗಿದ್ದೇವೆ, ಯಾಕೆಂದರೆ ಇದು ನಮ್ಮ ಮೊದಲ ಬಾರಿಗೆ ಮತ್ತು ಇದು ನಿಜವಾಗಿಯೂ ಚೆನ್ನಾಗಿ ನಡೆಯಿತು. ನಾವು ನಿಜವಾಗಿಯೂ ಅದನ್ನು ನಿಜವಾಗಿಯೂ ಚೆನ್ನಾಗಿ ಮಾಡಿದ್ದೇವೆ.
ನಿಮ್ಮ ನೆಚ್ಚಿನ ಕ್ರೀಡೆ ಯಾವುದು? ನಿಮ್ಮ ರೇಸ್ ಸಂಗಾತಿ ಯಾರು?
ಓಹ್, ಸ್ಪ್ರಿಂಟಿಂಗ್ ಹೊರತುಪಡಿಸಿ ನನ್ನ ನೆಚ್ಚಿನ ಕ್ರೀಡೆ ಫಾರ್ಮುಲಾ 1 ಎಂದು ನಾನು ಭಾವಿಸುತ್ತೇನೆ. ನನಗೆ F1 ಮತ್ತು ರೇಸಿಂಗ್ ತುಂಬಾ ಇಷ್ಟ. ಯಾರೊಂದಿಗಾದ್ರೂ ರೇಸಿಂಗ್ ಅಥವಾ ಯಾರೊಂದಿಗಾದ್ರೂ ರೇಸಿಂಗ್ ಶೆಲ್ಲಿ ಮತ್ತು ಫ್ರೇಸರ್ ಪ್ರಶಸ್ತಿ. ನಾನು ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ತಲುಪುವ ಮೊದಲು ಅವಳು ನಿವೃತ್ತಿ ಹೊಂದುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ.
ಉಸೇನ್ ಬೋಲ್ಟ್ ಬಗ್ಗೆ ಏನು? 90 ಸೆಕೆಂಡುಗಳು 100 ಮೀಟರ್ ಓಟದಲ್ಲಿ ಅವನು 9 ಸೆಕೆಂಡುಗಳು ಓಡುವುದರಿಂದ ನೀವು ಅವನೊಂದಿಗೆ ಸ್ಪರ್ಧಿಸಬಹುದು ಎಂದು ನೀವು ಭಾವಿಸುತ್ತೀರಾ?
ನಾನು ಭಾವಿಸುತ್ತೇನೆ, ನಾನ್ ನಿಂತರೆ ಅಥವಾ 10 10 15 ಮೀಟರ್ ಹೆಡ್ ಸ್ಟಾರ್ಟ್ ಪಡೆದು ಅವನ ಮೇಲ್ ರೇಸ್ ಮಾಡಿದ್ರೆ ಅದು ನಾನು ಭಾವಿಸ್ತೀನಿ.
ಓಟದ ಮೊದಲು ಅಥವಾ ತರಬೇತಿಯ ಮೊದಲು ನಿಮ್ಮ ನೆಚ್ಚಿನ ತಿಂಡಿ ಯಾವುದು?
ಬಾಳೆಹಣ್ಣು.
ಓಟದ ಸಮಯದಲ್ಲಿ ನಿಮಗೆ ಸಂಭವಿಸಿದ ಅತ್ಯಂತ ಮುಜುಗರದ ವಿಷಯ ಯಾವುದು?
ಓಟದ ಸಮಯದಲ್ಲಿ ಮುಜುಗರದ ಸಂಗತಿ ಏನೂ ನಡೆದಿಲ್ಲ. ನನ್ನ ವರ್ಲ್ಡ್ ಜೂನಿಯರ್ಸ್ ಸಮಯದಲ್ಲಿ ನಡೆದ ಒಂದು ವಿಷಯವೆಂದರೆ, ನಾನು ನನ್ನ ಸ್ನೇಹಿತರೊಂದಿಗೆ ನಡೆದುಕೊಂಡು ಹೋಗುತ್ತಿದ್ದಾಗ ಎಲ್ಲರ ಮುಂದೆ ಎಡವಿ ಬಿದ್ದೆ. ಹೌದು, ಮತ್ತು ನಾನು ಎದ್ದು ಏನೂ ಆಗಿಲ್ಲ ಎಂಬಂತೆ ನಗಬೇಕಾಯ್ತು.
ಮತ್ತು ಕೊನೆಯದಾಗಿ, ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡುವಾಗ ನಿಮಗೆ ತಪ್ಪಿತಸ್ಥ ಭಾವನೆ ಬರುತ್ತದೆಯೇ ಅಥವಾ ನೀವು ಅದನ್ನು ಆನಂದಿಸುತ್ತೀರಿಯೇ?
ನನಗೆ ಅದು ಇಷ್ಟ ಇಲ್ಲ. ನನಗೆ ತುಂಬಾ ತಪ್ಪಿತಸ್ಥ ಭಾವನೆ ಇದೆ. ಸಮಯ ವ್ಯರ್ಥ ಮಾಡುವುದು ನನಗೆ ಇಷ್ಟವಿಲ್ಲ. ಸಮಯ ವ್ಯರ್ಥ ಮಾಡುವುದು ನನಗೆ ಇಷ್ಟವಿಲ್ಲ, ನಿಜವಾಗಿಯೂ ಇಲ್ಲ.
ಇಂದು ನಮ್ಮೊಂದಿಗೆ ಬಂದು ನಿಮ್ಮ ಶಕ್ತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು. ನನ್ನನ್ನು ಕರ್ಕೊಂಡ್ ಬಂದಿದ್ದಕ್ಕಾಗಿ ಧನ್ಯವಾದಗಳು.
ನೀವು ಅವಳ ಮಾತು ಕೇಳಿದ್ದೀರಾ? ಜೇಡ್ 10ರವರೆಗೆ ಬೋಧಕರು ಇರಲಿಲ್ಲ, ಆದರೆ ಅವಳು ತರಗತಿಯಲ್ಲಿ ಮಾತಾಡುವಲ್ಲಿ ಯಶಸ್ವಿಯಾದಳು. ಎಷ್ಟು ಜನರು 9% ಗಮನ ಹರಿಸಬಹುದು ಎಂದು ನಾನು ಆಶ್ಚರ್ಯಪಡುತ್ತೇನೆ. ನಿಮ್ಮ ತೋಳು ಮತ್ತು ಕಾಲು ವೇಗವಾಗಿ ಚಲಿಸುವ ಸಲಹೆ ನನಗೆ ಇಷ್ಟವಾಗಿದೆ. ಇದು ಉತ್ತಮ ಸಲಹೆ. ಪಾಡ್ಕ್ಯಾಸ್ಟ್ನಿಂದ ನಿಮಗೆ ಟೇಕ್ ಏನು? ಮುಂದಿನ ಬಾರಿ ಮೈಕ್ ಮತ್ತು ಮ್ಯಾಜಿಕ್ ಜೊತೆ ಮರಳುತ್ತೇವೆ. ಟ್ಯೂನ್ ಆಗಿರಿ.